ಸುಮಾರಷ್ಟು ಕಣ್ಣೀರು ಬರುವಂಥ ಇಮೋಷನ್ಸ್ ಇದೆ, ನಗಾಡುವಂಥ ಹ್ಯೂಮರ್ ಇದೆ, ಆ್ಯಂಡ್ ಆ್ಯಕ್ಷನ್ ಅಂತೂ ಕೇಳಂಗೆ ಇಲ್ಲ, ಫುಲ್ ಮಾಸ್.
ನನಗೆ ಆಫ್ಟರ್ ಲಾಂಗ್ ಟೈಮ್ ಒಂದು ಕಂಪ್ಲೀಟ್ ಸಿನಿಮಾ ನೋಡಿದ ಫೀಲ್ ಬಂತು. ಆ್ಯಂಡ್ 3 ಅವರ್ಸ್ ಎಷ್ಟು ಎಷ್ಟು ಫಾಸ್ಟಾಗಿ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಡಿ ಬಾಸ್ ಆಗಿರ್ಬೋದು, ಆರಾಧನಾ ಅವ್ರ ಡೆಬ್ಯೂಟೆಂಟ್ ಅಂತ ಅನ್ಸೋದೇ ಇಲ್ಲ. ಕ್ಯಾರೆಕ್ಟರ್, ಪ್ರತಿಯೊಂದು ಕ್ಯಾರೆಕ್ಟರು ಜಸ್ಟಿಸ್ ಇದೆ. ಆ್ಯಂಡ್ ಫುಲ್ ಸಿನಿಮಾ ನೀವು ಕತೆ ಜೊತೆ ಟ್ರಾವೆಲ್ ಮಾಡ್ತೀರಾ. ಆ್ಯಂಡ್ ಬೇರೆ ಅರವಿಂದ್ ಹೇಳ್ದಂಗೆ ಬೇರೆ ಎರಾದಲ್ಲಿ, ಬೇರೆ ಬೇರೆ ಟೈಮ್ ಲೈನಲ್ಲಿ ಸಿನಿಮಾ ಹೋಗುತ್ತೆ. ಆ್ಯಂಡ್ ನೋಡಿ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ತುಂಬ ಟೈಮ್ ಆದಮೇಲೆ ಒಂದು ಕಂಪ್ಲೀಟ್ ಸಿನಿಮಾ ನೋಡಿರೋ ಫೀಲ್ ಸಿಕ್ಕಿದೆ ನಂಗೆ ಕಾಟೇರ ನೋಡಿ. ಸಖತ್ತಾಗಿತ್ತು.
ನನಗೆ ಫೇವ್ರೇಟ್ ಆದದ್ದು ಬಂದು ಬೆವರು ಸುರಿಸ್ಬೇಕು, ಜೊಲ್ ಸುರಿಸ್ಬಾರ್ದು ಅನ್ನೋದು ಆ ಡೈಲಾಗು. ಆ್ಯಂಡ್ ಇನ್ನೊಂದು ನನಗೆ ತುಂಬ ಟಚ್ ಆಗಿದ್ದು ಯಾವ ಸೀನ್ ಅಂತ ಹೇಳಿದ್ರೆ, ಅವರು ಮೂಗ್ರಾಗಿರ್ತಾರೆ, ಚೆಂಗ್ಲು ಅಂತ ಒಂದು ಕ್ಯಾರೆಕ್ಟರ್.
ಸೀನ್ ಎಕ್ಸ್ಪ್ಲೇನ್ ಮಾಡಂಗಿಲ್ಲ.
ಓಕೆ ಓಕೆ, ಅವರದ್ದು ಒಂದು ಸ್ಪೆಷಲ್ ಮೂಮೆಂಟ್ ಇದೆ ಸಿನಿಮಾದಲ್ಲಿ, ಅದು ನನಗೆ ತುಂಬ ತುಂಬ ಇಷ್ಟ ಆಯಿತು. And great movie, congratulations to the whole team and good luck.